HDKಗೆ ಅತ್ತ ದರಿ, ಇತ್ತ ಪುಲಿ. ಕಮಕ್ ಕಿಮಕ್ ಅಂದ್ರೆ ಖೇಲ್ ಖತಂ. bjp ಇಟ್ಟಿದ್ದು ಎಂತ ಚೆಕ್ ನೋಡಿ. ಕೇಂದ್ರ ಸಚಿವ hd kumaraswamy ಅವರಿಗೆ ಇದು ನಿಜಕ್ಕೂ ದೊಡ್ಡ ಪೀಕಲಾಟವಾಗಿ ಪರಿಣಮಿಸಿದೆ. bjp ಜೊತೆ ಕೈಜೋಡಿಸಿ ಅತಿ ದೊಡ್ಡ ತಪ್ಪು ಮಾಡಿಕೊಂಡಿರುವ ಅರಿವು ಈಗ ಆಗ್ತಾ ಇದ್ದಂತೆ ಭಾಸವಾಗ್ತಿದೆ. ಯಾಕಂದ್ರೆ ಈಗ ಕುಮಾರಸ್ವಾಮಿ bjp ಜೊತೆ ದೋಸ್ತಿ ಕಡಿದುಕೊಂಡ್ರು ಸಂಕಷ್ಟ, ಮುಂದುವರಿಸಿದ್ರು ಸಂಕಷ್ಟ, ಕಟ್ಟಿಟ್ಟ ಬುತ್ತಿ ಎನ್ನುವಂತಾಗಿದೆ. ಅಂದ್ರೆ ಕುಮಾರಸ್ವಾಮಿ ದೋಸ್ತಿ ವಿಚಾರದಲ್ಲಿ ಯಾವ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದ ಸ್ಥಿತಿ ತಲುಪಿದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿ ಅವರಿಗೆ bjp ಇಟ್ಟಿದ್ದು ಇದೆಂತ ಚೆಕ್ಕು? ಕಮಕ್ ಕಿಮಕ್ ಅಂದ್ರೆ ಕುಮಾರಣ್ಣ ಮತ್ತು ಜೆಡಿಎಸ್ ಖೇಲ್ ಖತಮ್ ಆಗುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಆರಂಭದಲ್ಲಿ ಬಣ್ಣದ ಮಾತುಗಳಿಂದ ಅನ್ಯ ಪಕ್ಷಗಳ ನಾಯಕರನ್ನ ಬೆರಗುಗೊಳಿಸುತ್ತೆ. ಸ್ವಲ್ಪ ತಮ್ಮ ಹಿಡಿತಕ್ಕೆ ಸಿಕ್ಬಿಟ್ರೆ ಅಕ್ಷರಶಃ ಹರರ್ ಪಿಕ್ಚರ್ ತೋರಿಸುತ್ತೆ. ಸದ್ಯ ಜೆಡಿಎಸ್ ಪಕ್ಷಕ್ಕೂ ಇಂಥದ್ದೇ ಹರರ್ ಪಿಕ್ಚರ್ ತೋರಿಸ್ತಿದೆ bjp. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 19 ಸೀಟುಗಳಿಗೆ ಕುಸಿದ ಜೆಡಿಎಸ್ ಪಕ್ಷಕ್ಕೆ ದಿಕ್ಕೇ ತೋಚದಂತಾಗಿ ಹೋಗಿತ್ತು. ಕರ್ನಾಟಕದಲ್ಲಿ congress ಸರ್ಕಾರ, ಅದರಲ್ಲೂ siddaramaiah ನವರ ಸರ್ಕಾರ ಇರೋವರೆಗೂ ಜೆಡಿಎಸ್ ಬೆಳೆಯೋಕೆ ಸಾಧ್ಯವೇ ಆಗಲ್ಲ ಅಂತೇಳಿ ಭಾವಿಸಿದ್ದ ಕುಮಾರಸ್ವಾಮಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ಕಾನ್ಸೆಪ್ಟ್ ಮೊರೆ ಹೋಗಿದ್ರು. ಇದೇ ಕಾರಣಕ್ಕೆ bjp ಜೊತೆ ಕೈ ಜೋಡಿಸಿದ್ರೆ ಸಿದ್ದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬಹುದು, ತಮ್ಮ ಪಕ್ಷದ ಶಾಸಕರನ್ನ ಹಿಡಿತದಲ್ಲಿಟ್ಟುಕೊಳ್ಳಬಹುದು ಅಂತ ಭಾವಿಸಿದ್ರು. ಜೊತೆಗೆ bjp ಸಪೋರ್ಟ್ ನಿಂದ ತಮ್ಮ ಪುತ್ರ nikhil ರಾಜಕೀಯ ಭವಿಷ್ಯಕ್ಕೂ ಭದ್ರ ಬುನಾದಿ ಹಾಕಬಹುದು ಅಂತ ಪ್ಲಾನ್ ಮಾಡಿದ್ರು. ವರ್ಷದ ಹಿಂದೆ ಕುಮಾರಸ್ವಾಮಿ ಅವರ ಈ ಪ್ಲಾನ್ ನಿಜಕ್ಕೂ ಸೂಪರ್ ಡೂಪರ್ ಆಗಿತ್ತು, ಅಲ್ಟಿಮೇಟ್ ಆಗಿತ್ತು. ಜೊತೆಗೆ bjp ಜೊತೆ ಕೈ ಜೋಡಿಸಿ ಗೇಮ್ ಸ್ಟಾರ್ಟ್ ನಾವು ಅಂತ ಅಂದ್ಕೊಂಡಿದ್ರು. ಆದ್ರೀಗ ತಿರುಗಿ ನೋಡಿದ್ರೆ ಗೇಮ್ ಶುರು ಮಾಡಿರೋದು ಕುಮಾರಸ್ವಾಮಿ ಅವರಲ್ಲ, ಬದಲಿಗೆ bjp ನಾಯಕರು. bjp ನಾಯಕರು ಶುರು ಮಾಡಿದ ಗೇಮ್ನಲ್ಲಿ ಕುಮಾರಸ್ವಾಮಿ ಕೇವಲ ಒಬ್ಬ ಪಾತ್ರಧಾರಿಯಾಗಿದ್ದಾರೆ. ಕುಮಾರಸ್ವಾಮಿ ಅವರನ್ನ ಮಂಡ್ಯದಲ್ಲಿ ನಿಲ್ಲಿಸಿ ಗೆಲ್ಲಿಸಿಕೊಂಡು ಆನಂತರ ಅವರನ್ನ ಕೇಂದ್ರದ ಮಂತ್ರಿಯನ್ನಾಗಿ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಬಿಸ್ಕೆಟ್ ಹಾಕಿ ಕರ್ನಾಟಕದಲ್ಲಿ bjp ಭರ್ಜರಿ ಲಾಭ ಪಡೆಯುತ್ತಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ 10ಕ್ಕಿಂತ ಕಡಿಮೆ ಸೀಟುಗಳನ್ನು ಗೆಲ್ಲಬಹುದಾದ bjp 17 ಸೀಟುಗಳನ್ನು ಗೆಲ್ಲಲು ಜೆಡಿಎಸ್ ಸಪೋರ್ಟ್ ತುಂಬಾನೇ ಮುಖ್ಯವಾಗಿತ್ತು. ಜೊತೆಗೆ ಕೇಂದ್ರದಲ್ಲಿ ಎನ್ಡಿಎ ಸರ್ಕಾರ ರಚನೆಯಾಗಲು ಜೆಡಿಎಸ್ ನದ್ದು ಅಳಿಲು ಸೇವೆಯಾದ್ರೂ ಅದನ್ನ ಕಡೆಗಣಿಸುವಂತಿಲ್ಲ. ಆದ್ರೀಗ ಜೆಡಿಎಸ್ bjp ದೋಸ್ತಿ ತೊರೆಯದ ಹೊರತು ಕರ್ನಾಟಕದಲ್ಲಿ ಜೆಡಿಎಸ್ಗೆ ಉಳಿಗಾಲ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಕುಮಾರಸ್ವಾಮಿ ದೋಸ್ತಿ ಮಾಡಿಕೊಂಡಿರೋದು ಕೇಂದ್ರ bjp ನಾಯಕರ ಜೊತೆ. ಇದರಿಂದ ಕರ್ನಾಟಕದ bjp ನಾಯಕರು ಕುಮಾರಸ್ವಾಮಿ ಅವರನ್ನ ಅನುಮಾನದ ಕಣ್ಣಿಂದ ನೋಡ್ತಿದ್ದಾರೆ. ಮೇಲ್ನೋಟಕ್ಕೆ hd kumaraswamy ನಮ್ಮ ಎನ್ಡಿಎ ಪಾರ್ಟ್ನರ್ ಅಂತ bjp ಅವರು ಹೇಳ್ಕೊಂಡ್ರು ಜೆಡಿಎಸ್ ಅನ್ನ ತುಳಿಯೋ ಯತ್ನಕ್ಕೆ ಒಳಗೊಳಗೆ ಕೈ ಹಾಕ್ತಿದ್ದಾರೆ. nikhil ಸೋಲಿನಲ್ಲಿ ಚನ್ನಪಟ್ಟಣ ಸ್ಥಳೀಯ bjp ನಾಯಕರು ಪರೋಕ್ಷವಾಗಿ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರ ಪರವಾಗಿ ಕೆಲಸ ಮಾಡಿರೋದು ಬೆಳಕಿಗೆ ಬಂದಿದೆ. ಇದು ಕುಮಾರಸ್ವಾಮಿ ಅವರಿಗೆ ನುಂಗಲಾರದ ಬಿಸಿತುಪ್ಪವಾಗಿ ಪರಿಣಮಿಸಿದೆ. ತಮ್ಮ ಮತ್ತು ತಮ್ಮ ಜೆಡಿಎಸ್ ಪಕ್ಷಕ್ಕಾದ ಈ ಅನ್ಯಾಯವನ್ನ ಬೆನ್ನಿಗೆ ಚೂರಿ ಹಾಕಿರೋ ಬಿಜೆಪಿಗರ ನಡೆಯನ್ನ ಕುಮಾರಸ್ವಾಮಿ ಮಾಧ್ಯಮಗಳ ಮುಂದೆ ಬಾಯ್ಬಿಟ್ಟು ಹೇಳೋಕ್ಕಾಗ್ತಿಲ್ಲ. ಹೇಳಿದ್ರೆ ದೋಸ್ತಿ ಮುರಿದು ಬೀಳುತ್ತೆ. ದೋಸ್ತಿ ಮುರಿದು ಬಿದ್ರೆ ಕುಮಾರಸ್ವಾಮಿ ಅವರ ಕೇಂದ್ರ ಸಚಿವ ಸ್ಥಾನಕ್ಕೂ ಕುತ್ತು ಬರುತ್ತೆ. ಹೋಗ್ಲಿ, ಸಚಿವ ಸ್ಥಾನವೂ ಬೇಡ, bjp ಅವರ ಸಹವಾಸವೂ ಬೇಡ ಅಂತೇಳಿ ಕುಮಾರಸ್ವಾಮಿ ದೋಸ್ತಿಗೆ ಗುಡ್ ಬೈ ಹೇಳೋ ಹಂಗೂ ಇಲ್ಲ. ಅಂತ ದುಸ್ಸಾಹಸಕ್ಕೆ ಕೈ ಹಾಕಿದ್ದೆ ಆದ್ರೆ ಕುಮಾರಸ್ವಾಮಿ ಬಾಣಲಿಯಿಂದ ಬೆಂಕಿಗೆ ಬಿದ್ದಂತಾಗುತ್ತೆ.
ಯಾಕಂದ್ರೆ bjp ದೋಸ್ತಿಗೆ ಗುಡ್ ಬೈ ಹೇಳಿದ್ರೆ ಈಗಾಗಲೇ ಕುಮಾರಸ್ವಾಮಿ ಅವರ ಮೇಲೆ ಗಣಿ ಅಕ್ರಮ ಮತ್ತು ಬಿಡಿಎ ಡಿನೋಟಿಫಿಕೇಶನ್ ಕೇಸ್ಗಳಿವೆ. ಅವು ಸ್ಟ್ರಾಂಗ್ ಆಗೋ ಸಾಧ್ಯತೆ ಇದೆ. ಕುಮಾರಸ್ವಾಮಿ ವಿರುದ್ಧ IT, ED ಮತ್ತು ಸಿಬಿಐ ಅಸ್ತ್ರಗಳು ಮುಗಿಬೀಳೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಕೇಂದ್ರ ಸಚಿವ hd kumaraswamy ಸದ್ಯ bjp ಜೊತೆ ಕೈಜೋಡಿಸಿ ಇಲಿ ಬೋನಿಗೆ ಬಿದ್ದಂತಾಗಿದೆ. bjp ವಿರುದ್ಧ ಕಮಕ್ ಕಿಮಕ್ ಅಂದ್ರೂ ಕುಮಾರಣ್ಣನ ಖೇಲ್ ಖತಂ ಮಾಡೋಕೆ bjp ನಾಯಕರು ಕಾದು ಕೂತಿದ್ದಾರೆ. ಕರ್ನಾಟಕದಲ್ಲಿ ಶುರುವಾಯಿತು ಜೆಡಿಎಸ್ ಪತನ. ಜೆಡಿಎಸ್ಗೆ ಶುರುವಾಯಿತು ಆಪರೇಷನ್ ಹಸ್ತದ ಭೀತಿ. bjp ಜೊತೆ ಕೈ ಜೋಡಿಸಿದ್ದರಿಂದ ಇಷ್ಟು ದಿನ ಜೆಡಿಎಸ್ ಬೆನ್ನಿಗಿದ್ದ ಮುಸ್ಲಿಂ ಮತಗಳು ದೂರವಾಗಿವೆ. ಅಹಿಂದ ಮತ್ತು ಒಕ್ಕಲಿಗ ಮತಗಳು ಕೂಡ ದಳಪತಿಗಳ ಫ್ಯಾಮಿಲಿ politics ನಿಂದ ಬೇಸತ್ತು ಹೋಗಿವೆ. ಅವು congress ಕಡೆ ಮುಖ ಮಾಡಿವೆ. ಇದು ಕುಮಾರಸ್ವಾಮಿ ಅವರಿಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಜೆಡಿಎಸ್ನ 18 ಶಾಸಕರಲ್ಲಿ ಸುಮಾರು 10ಕ್ಕೂ ಹೆಚ್ಚು ಶಾಸಕರಿಗೆ ರಾಜ್ಯ congress ಗಾಳ ಹಾಕ್ತಿರೋ ಸುಳಿವು ಕೂಡ ಸಿಗ್ತಿದೆ. ಈಗಾಗಲೇ ಜಿಟಿ ದೇವೇಗೌಡರು ದೈಹಿಕವಾಗಿ ಜೆಡಿಎಸ್ ನಲ್ಲಿದ್ರು, ಮಾನಸಿಕವಾಗಿ ಈಗಾಗಲೇ ಜೆಡಿಎಸ್ ಅನ್ನ ಬಿಟ್ಟಿದ್ದಾರೆ. ಇದೇ ರೀತಿ ಕುಮಾರಸ್ವಾಮಿ ಅವರ ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು ಉಳಿದ ಬಹುತೇಕ ಶಾಸಕರು ಕುಮಾರಸ್ವಾಮಿ ಅವರ ಮಾತಿನ ಮೇಲೆ ವಿಶ್ವಾಸವನ್ನಿಟ್ಟಿಲ್ಲ. ಇತ್ತ dk shivakumar congress ನಲ್ಲಿ ಸಿಎಂ ಆಗ್ಬೇಕು ಅಂದ್ರೆ ರಾಜ್ಯದಲ್ಲಿ jds weak ಆಗ್ಬೇಕು. ಸದ್ಯ ರಾಮನಗರ ಜಿಲ್ಲೆಯಿಂದ ಜೆಡಿಎಸ್ ಅನ್ನ ಎತ್ತಂಗಡಿ ಮಾಡಿಸಿರೋ dk shivakumar ಕಣ್ಣು ಈಗ ಹಾಸನ ಜಿಲ್ಲೆಯತ್ತ ನೆಟ್ಟಿದೆ. ಭವಿಷ್ಯದಲ್ಲಿ ಹಾಸನದಲ್ಲೂ congress ಕ್ಲೀನ್ ಸ್ವೀಪ್ ಮಾಡಿದ್ರೆ ಜೆಡಿಎಸ್ ಪಕ್ಷವನ್ನ ಕೇವಲ ಮಂಡ್ಯ ಜಿಲ್ಲೆಯಲ್ಲಿ ಕಟ್ಟಿ ಹಾಕಿದಂತಾಗುತ್ತೆ. ಒಂದೊಮ್ಮೆ ಡಿಕೆಶಿ ಈ ರಾಜ್ಯದ ಸಿಎಂ ಆದ್ರೆ ಜೆಡಿಎಸ್ ಪಾರ್ಟಿ ನಾಮಾವಶೇಷವಾಗುವುದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ನಿಮ್ಗೆ ಗೊತ್ತಿರ್ಲಿ, ಒಂದು ಕಾಲದಲ್ಲಿ ರಾಮನಗರ, ಮಂಡ್ಯ, ಮೈಸೂರು ಭಾಗಗಳಲ್ಲಿ ಹೆಚ್ಚಿನ ಸ್ಥಾನ ಗೆದ್ದು ಒಕ್ಕಲಿಗ ನಾಯಕ ಎನಿಸಿಕೊಂಡಿದ್ದ ದೇವೇಗೌಡರು ಮತ್ತು ಅವರ ಕುಟುಂಬವನ್ನ ಬದಿಗೆ ಸರಿಸಿ ಆ ಪಟ್ಟವನ್ನ ತನ್ನತ್ತ ಎಳೆದುಕೊಳ್ಳಲು dk shivakumar ಮುಂದಾಗಿದ್ದಾರೆ. ಇದು ಸಾಧ್ಯವಾಗಬೇಕಾದ್ರೆ ಜೆಡಿಎಸ್ ದುರ್ಬಲವಾಗಬೇಕು. ಅದು ಆಗ್ಬೇಕಾದ್ರೆ ಅಲ್ಲಿರುವ ಶಾಸಕರನ್ನ ತಮ್ಮತ್ತ ಸೆಳೆಯಲೇಬೇಕಾಗುತ್ತೆ. ಅದು ಮುಂದಿನ ದಿನಗಳಲ್ಲಿ ಸಾಧ್ಯವಾದ್ರೆ ಆಶ್ಚರ್ಯವಿಲ್ಲ. ಈಗಾಗಲೇ ಮಾಧ್ಯಮದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿರೋ congress ಶಾಸಕ ಸಿಪಿ ಯೋಗೇಶ್ವರ್, ನನಗೆ ಟಾಸ್ಕ್ ಕೊಟ್ರೆ ಜೆಡಿಎಸ್ ಶಾಸಕರನ್ನ congress ಗೆ ಎಳೆದುಕೊಂಡು ಬರೋದು ಕಷ್ಟವೇನಲ್ಲ ಅಂತ ಹೇಳಿದ್ದಾರೆ. ಈ ಮಾತು ಕೇಳಿದ್ರೆ ಜೆಡಿಎಸ್ಗೆ ಮುಂದಿದೆ ಮಾರಿ ಹಬ್ಬ ಎಂಬಂತೆ ಕಾಣಿಸುತ್ತಿದೆ. ಅದೇನೇ ಇದ್ರೂ ಸದ್ಯ ಕುಮಾರಣ್ಣನ ಸ್ಥಿತಿ ಅತಂತ್ರವಾಗಿದೆ. ಬಿಜೆಪಿಯನ್ನ ಎದುರು ಹಾಕಿಕೊಂಡು ಜೆಡಿಎಸ್ ಪಕ್ಷವನ್ನ ನಿರ್ಭಯವಾಗಿ, ಸ್ವತಂತ್ರವಾಗಿ, ಸ್ಟ್ರಾಂಗ್ ಆಗಿ ಕಟ್ಟಲು ಸಾಧ್ಯವಾಗುತ್ತಿಲ್ಲ. bjp ಜೊತೆ ಕೈ ಜೋಡಿಸಿ ತಪ್ಪು ಮಾಡಿದ್ನ ಅನ್ನೋ ಅನುಮಾನ ಕಾಡ್ತಿದ್ರು. ಈಗ ಏನೂ ಮಾಡಲಾಗದ ಸ್ಥಿತಿ ಕುಮಾರಸ್ವಾಮಿಗೆ ನಿರ್ಮಾಣವಾಗಿದೆ. ಹಾಗಾದ್ರೆ ಸದ್ಯ ರಾಜ್ಯದಲ್ಲಿ ಕುಮಾರಸ್ವಾಮಿ ಮತ್ತು ಜೆಡಿಎಸ್ನ ಪರಿಸ್ಥಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.